ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು guruvara, ರಾಯರ ವಾರ. ತುಂಬ ದಿನಗಳ ನಂತರ ರಾಯರ ದರ್ಶನಕ್ಕೆ ಅಂತ ಬಂದಿದ್ದೀವಿ. ನಾವು ಬಂದಿರೋದು ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಉತ್ತರ ಬಡಾವಣೆಯಲ್ಲಿ ಇರುವಂಥದ್ದು. ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳ್ತಾ ಇದ್ರು, ಈ ರಾಯರ ಮಠ ಎಲ್ಲಿ ಬರುತ್ತೆ ಅಂತ. ಇದು hassan ಉತ್ತರ ಬಡಾವಣೆಯಲ್ಲಿ ಇರುವಂಥದ್ದು. ಸಾಯಿಬಾಬಾ ದೇವಸ್ಥಾನ ಇದೆಯಲ್ಲ, ಅದರ ಹತ್ರನೇ ಬರುತ್ತೆ. ಇನ್ನೇನು ಮುಂದಿನ ತಿಂಗಳೇ ರಾಯರ ಆರಾಧನಾ ಮಹೋತ್ಸವ ಇದೆ. ಅದರ ಪ್ರಯುಕ್ತ ಮಠಕ್ಕೆಲ್ಲ ಪೇಂಟ್ ಮಾಡಿಸ್ತಾ ಇರುವಂಥದ್ದು. ಪೂರ್ವ ಸಿದ್ಧತೆ ಅಂತೂ ತುಂಬ ಜೋರಾಗಿ ನಡೆದಿದೆ. ಇನ್ನೇನು ರಾಯರ ಆರಾಧನಾ ಮಹೋತ್ಸವ ಅಂದರೆ ಕೇಳಬೇಕಾ, ನಿಜವಾಗ್ಲೂ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತು ರಾಯರ brundavana ದ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಾವು ಹೇಳುವಂಥ ಒಂದು ರಾಯರ ಮಂತ್ರದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಸರಳವಾದಂಥ ಮಂತ್ರ. ಇದನ್ನು ಪ್ರತಿನಿತ್ಯ 108 ಬಾರಿ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಪ್ರತಿನಿತ್ಯ ಹೇಳೋಕ್ಕಾಗಲಿಲ್ಲ ಅಂದರೆ ಇದನ್ನು ಪ್ರತಿ ಗುರುವಾರನಾದರೂ ಹೇಳಿ, ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಇವಾಗ ನಿಮಗೆ ರಾಯರ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಇವತ್ತು ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದರೆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಬೇಕು. ರಾಯರು ಎಂದಿಗೂ ಆಡಂಬರದ ಪೂಜೆಯನ್ನು ಕೇಳೋದಿಲ್ಲ. ನಮ್ಮ ಯಥಾಶಕ್ತಿ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದಕ್ಕೆ ಖಂಡಿತವಾಗ್ಲೂ ರಾಯರಿಂದ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಹಾಗೆಯೇ ರಾಯರ ಅನುಗ್ರಹ ನಮಗೆ ಸಿಗಬೇಕು ಅಂದರೆ, ಹಾಗೆಯೇ ನಾವು ಬಯಸಿದ್ದೆಲ್ಲ ನಮಗೆ ಸುಲಭವಾಗಿ ದೊರೀಬೇಕು ಅಂದರೆ ನಾವು ರಾಯರ ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡಬೇಕು. ಆ ಒಂದು ಅಷ್ಟಾಕ್ಷರ ಮಂತ್ರ ಯಾವುದು ಅಂದರೆ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಹೇಳಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡಿ. ನಿಮ್ಮ ಇಷ್ಟಾರ್ಥಗಳು ಕೂಡ ಈ ಒಂದು ಮಂತ್ರದಿಂದ ಖಂಡಿತವಾಗ್ಲೂ ನೆರವೇರುತ್ತೆ. 108 ಬಾರಿ ಈ ಒಂದು ಅಷ್ಟಾಕ್ಷರ ಮಂತ್ರವನ್ನು ಹೇಳಿದ್ದಕ್ಕೆ ಸಾಕಷ್ಟು ಜನರ ಜೀವನದಲ್ಲಿ ಮಹಿಮೆಗಳೇ ನಡೆದಿದೆ, ಇಷ್ಟಾರ್ಥಗಳು ನೆರವೇರಿದೆ, ಅವರ ಜೀವನದಲ್ಲಿ ಇರುವಂತಹ ದುರಿತಗಳೆಲ್ಲ ನಿವಾರಣೆ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಈ ಒಂದು ಮಂತ್ರಕ್ಕೆ ಇದೆ. ಇದನ್ನು ಪ್ರತಿನಿತ್ಯ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇದು ನಾನು ಕೂಡ ಹೇಳಿ ನನಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ಇವತ್ತಿನ ವಿಡಿಯೋಲಿ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ರಾಯರ ಅನುಗ್ರಹವನ್ನು ಪಡಿಬೇಕು ಅಂದರೆ ನೀವು ಕೂಡ ಇದನ್ನು ತಪ್ಪದೆ ಪ್ರತಿನಿತ್ಯ ಹೇಳ್ತಾ ಬನ್ನಿ. ರಾಯರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ನಾನು ರಾಯರ ಅಲಂಕಾರ ಹೇಗಿದೆ, ಶ್ರೀನಿವಾಸ ದೇವರ ಅಲಂಕಾರ ಮತ್ತು ಅಮ್ಮನವರ ಅಲಂಕಾರದ ದರ್ಶನವನ್ನು ಕೂಡ ನಿಮಗೆ ಮಾಡಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆಯೂ ಇರಲಿ. Thank you for watching.